ಇದು ಕೇಳೋರಿಗೆ ಕೆಲವೊಂದಿಷ್ಟು ಜನಕ್ಕೆ ಕಠೋರ ಅನಿಸ್ಬೋದು, ಆದ್ರೆ ಸತ್ಯವನ್ನ ಸತ್ಯ ಹೇಳಬೇಕಾದ್ರೆ ವಾಸ್ತವವನ್ನ ಹೇಳಲೇಬೇಕು.
ಎಲ್ಲರ ಕಿವಿಗೂ ಬಿದ್ದಂಥ ಸುದ್ದಿ, sowjanyacase ಅಲ್ಲಿ girishmattannavar ಎಂಟ್ರಿ ಆಗಿದ್ದಾರೆ.
ಆರಾಮಾಗಿದ್ದೆ ನಾನು. ಈ ಮಹೇಶ್ ಶೆಟ್ಟರ್ ಮಾಡಿದ್ದು ನಮಗೆಲ್ಲ ಇದು. ಸುಮ್ಮನೆ ಕುತ್ಕೊಂಡವ್ರಿಗೆ ಎಬ್ಬಿಸಿದೆ. ಒಂದು 10 ಸೆಕೆಂಡು sowjanya ಫೋಟೋ ನೋಡ್ಬಿಡಿ ನೀವು, ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬಿಡಿ ನೀವು, ನಿದ್ದೆ ಮಾಡಕ್ ಬಿಡಲ್ಲ. ಈಗ ನೀವು ಊಟ ಯಾಕೆ ಮಾಡ್ತಾ ಇದೀಯಪ್ಪ ಅಂತ ಕೇಳಿದ್ರೆ ಹೊಟ್ಟೆ ಹಸಿದೆ ಅಂತ ಹೇಳ್ತಾನೆ. ಯಾಕೆ ಹೊಟ್ಟೆ ಹಸಿದ್ದು ಅಂತ ಕೇಳಿದ್ರೆ ಏನ್ ಹೇಳ್ಬೇಕು ಅವನು? ಹಂಗೆ ನಮ್ಗೆ ನ್ಯಾಯದ ಹಸಿವು ಶುರು ಆಯ್ತು. ಎಲ್ಲ ಬಿಟ್ಟೆ ನಿಂತ್ಕೊಂಡಿದೀವಿ ನಾವು, ಚರ್ಮ ದಪ್ಪ ಮಾಡ್ಕೊಂಡೆ ಯುದ್ಧಕ್ಕೆ ಇಳಿದಿದ್ದೀವಿ ಬೇಕಾದಷ್ಟು ಅಂದೆ.
ಹೇಗೆ ನೀವು ಸಂಬಂಧಪಟ್ಟಿರೋದು ದಾಖಲೆಗಳನ್ನ ಸೃಷ್ಟಿ ಆಯ್ತು?
ನಾನು ಯಾವುದು ಸೃಷ್ಟಿ ಮಾಡಿಲ್ಲ. ಏನೇನ್ ದಾಖಲೆ ಇದೆಯಲ್ಲ ಅದನ್ನ ನಾನು ವಿಶ್ಲೇಷಣೆ ಮಾಡಿ ತೋರಿಸಿದ್ದೀನಿ. ಸಮೋನ್ ABC, ಆ ದೇವಸ್ಥಾನದಲ್ಲಿರುವಂತ ABCಗಳು. ಪ್ಲೇಸ್ ಆಫ್ ಅಫೆನ್ಸ್ ವಿಸಿಟ್ ಮಾಡಿದೆ. ಕಾಮನ್ ಸೆನ್ಸ್ ಇರೋನ್ ಗೊತ್ತಾಗತ್ತೆ ಅದು ಸಂತೋಷ್ ಒಬ್ಬ ವ್ಯಕ್ತಿ ಮಾಡೋಕ್ಕಾಗಲ್ಲ. 17 ವರ್ಷದ ಯುವತಿಯನ್ನು ತಗೊಂಡು ಹೋಗಕ್ಕಾಗೋದಿಲ್ಲ. ಏನೇನು ಡಿಪಾರ್ಟ್ಮೆಂಟ್ ಇಂದ, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ತನಿಖೆಯ ಲೋಪದೋಷಗಳಾಗಿದೆ ಅದನ್ನು ಸಾರ್ವಜನಿಕರ ಮುಂದೆ ನಾನು ತೆಗೆದಿಡುವಂತ ಪ್ರಯತ್ನ ಮಾಡಿದೆ. ಈಗ ಸಮೀರನ ಮೇಲೆ ಹಿಂದೂ ಮುಸ್ಲಿಂ ಮಾಡಿದ್ರಲ್ಲ, ಇಮಿಡಿಯೇಟ್ ಆಗಿ ನನ್ನ ಮೇಲೆ ಕೇಸ್ ಹಾಕಿದ್ರು. ಏನಂತ? ನಾನು ಜೈನ ಧರ್ಮ ವಿರೋಧಿ. ಸರ್, ಅವ್ರು ಮಾಡಿಲ್ಲ ಅಂದ್ರೆ ಇಷ್ಟು ಕಸರತ್ತು ಸರ್ಕಸ್ ಯಾಕೆ ಮಾಡ್ತಾರೆ ಅವರು, ಯಾಕೆ ಅಂತ ನಾನು. ಅದೇ ದೇವಸ್ಥಾನದ ಅಂಗಳದಲ್ಲಿ ಇಷ್ಟೊಂದು ಕೊಲೆಗಳಾಗಿದೆಯಲ್ಲ, ಅದರ ಆರೋಪಿ ಯಾಕೆ ಸಿಗ್ತಾ ಇಲ್ಲ ಅಂತ. sowjanya ಪ್ರಕರಣ ಒಂದೇ ಅಲ್ಲ, ಈಗ sowjanya ಪ್ರಕರಣದಿಂದ ಇವರು ಸಾರ್ವಜನಿಕರ ಕಣ್ಣಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರು. ಅದಕ್ಕಿಂತ ಬಿಫೋರ್ ಇಷ್ಟೊಂದು ಆದ್ವಲ್ಲ, ಯಾಕೆ ಸಿಗ್ಲಿಲ್ಲ? ಆ ನೇಮಾವತನ ಕೇಸ್ನಲ್ಲಿ ಸಿ ರಿಪೋರ್ಟ್, ಆರೋಪಿಗಳು ನಾಪತ್ತೆ. ಸಂತೋಷ್ ರಾವ್ನೇ ಮಾಡಕ್ ಹೋದ್ರು, ಬಟ್ ಅದಾಗ್ಲಿಲ್ಲ ಅವ್ರ ಕಡೆ, ಎಲ್ಲಿ ಸಿಕ್ಕಾಕೋತೀವಿ ಅಂತ ಹೇಳಿ ಕೈ ಬಿಟ್ರು. ಸರ್, ಈಗ ನಾವು ಏನ್ ಕೆಲಸ ಮಾಡ್ತಾ ಇದೀವಲ್ಲ ಆ ಕೆಲಸ ಆ ಸಂಸ್ಥೆಯ ಮುಖ್ಯಸ್ಥರು ಮಾಡ್ಬೇಕಾಗಿತ್ತು ತಾನೆ. ಅವ್ರ ಮನೆ ಅಂಗಳದಲ್ಲಿ ಹೆಣಗಳು ಬೀಳ್ತಾ ಇದಾವಲ್ಲ, ಆರೋಪಿಗಳನ್ನು ಹುಡ್ಸೋ ಜವಾಬ್ದಾರಿ ಯಾರು ಮಾಡ್ಬೇಕು ತಾನೆ? ಹಿರಿಯರು, ದೊಡ್ಡವರು, ಇವರು ಮುಂಡಾಸು ಹಾಕೊಂಡವ್ರು. ಮಿಸ್ಸಿಂಗ್ ಕಂಪ್ಲೇಂಟ್ ಡೀಟೇಲ್ಸ್ ತಗೊಂಡಿದ್ದೀವಿ ನಾವು. ಅದು ಹುಡುಕಿ ಕೊಡಿ ಅಂದ್ರೆ ಫಸ್ಟ್ ಹೋದಾಗ ಯಾಕೆ ಕೇಸ್ ಕೊಡ್ತೀರಾ, ದೇವಸ್ಥಾನಕ್ಕೆ ಶ್ರೀ ಕ್ಷೇತ್ರಕ್ಕೆ ಅಪಮಾನ ಮಾಡ್ತೀರಾ ಅಂತ ಕೇಳ್ತಾರೆ. ವಾಟ್ ಏನ್ ನಾನ್ಸೆನ್ಸ್ ಸರ್ ಇದು?